ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ.
ಸರ್ವರಿಗೂ
ಸರ್ವರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ಸರ್ವರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ಸರ್ವರಿಗೂ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ D I Y Jaya ಚಾನಲ್ಗೆ ಸರ್ವರಿಗೂ ಸ್ವಾಗತ. ಒಂದು ಒಳ್ಳೆಯ ವಿಷಯ ಏನಂದರೆ, ನಾವು ಮನೆಗೊಂದು ತಾರಸಿ ಇರುತ್ತೆ, ತಾರಸಿಗೊಂದು ಕೈತೋಟ ಅಥವಾ ತಾರಸಿಗೊಂದು ಹಸಿರು ಉದ್ಯಾನವನ. ಈ ಹಸಿರು ನಮಗೆ ಒಳ್ಳೆಯ ಉಸಿರಾಗಲಿ ಎಂದು ನಮ್ಮ ಈ ಟೆರೇಸ್ ಗಾರ್ಡನ್ನ ಟೆರೇಸ್ ಗಾರ್ಡನಲ್ಲಿ ಬೆಳೆದಿರೋ ವಿಷಯವನ್ನು ನಾವು ಈ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡ್ತೀನಿ, ಬನ್ನಿ. ಕಟ್ಟಿರೋ ಹೂವು ನೋಡಿದ್ರಲ್ಲ, ಈ ಹೂವು ಈ ಗಿಡದ್ದು. ಇದರಲ್ಲಿ ಒಂದೂವರೆ ಮೊಳ ಆಗುವಷ್ಟು ದುಂಡು ಮಲ್ಲಿಗೆ ಹೂವು ಸಿಕ್ತು. ಗಿಡದ ತುಂಬೆಲ್ಲ ಮಲ್ಲಿಗೆ ಮೊಗ್ಗು ನೋಡಿ. ಈ ಮಲ್ಲಿಗೆ ಗಿಡ ನೋಡ್ತಾ ಇದ್ರೆ ಒಂದು ಗಾದೆ ನೆನಪು ಬರ್ತಾ ಇದೆ. ಅದ್ಯಾವುದೆಂದ್ರೆ, ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ. ಈ ಗಾದೆಯ ಮಾತಿಗೆ ತಕ್ಕಂತೆ ಈ ಹಸಿರು ಮಲ್ಲಿಗೆ ಗಿಡದಲ್ಲಿ ಮಲ್ಲಿಗೆ ಹೂವು ಮೊಸರಿನಂತೆ ಇದೆ ಅಲ್ಲವೇ?
ಅಂತ.
ಈ ಚಿತ್ರಣವನ್ನು ಗಮನಿಸಿ, ಅದೇ ಮಾದರಿಯಂತೆ ಈ ಗಿಡ ಕಾಣಿಸುವುದು. ಡಿಸೆಂಬರ್ ತಿಂಗಳಲ್ಲಿ ಒಂದು ಎಲೆ ಬಿಡದ ಹಾಗೆ ಎಲ್ಲ ಎಲೆನೂ ತರ್ದಿದ್ದು, ಎಲ್ಲ ಎಲೆನೂ ಆ ಕಡ್ಡಿಯಿಂದ ಬೇರ್ಪಡಿಸಿದ್ದು, ನಂತರ ಚಿಗುರೊಡೆದು ಇಷ್ಟೆಲೆ ಬಂದಿದೆ. ಮತ್ತು ಚಿಗುರು ಒಡೆದ ನಂತರ ಮೊಗ್ಗು ಇಷ್ಟೆಲ್ಲ ಮೊಗ್ಗು ಬರುತ್ತೆ. ಆ ಎಲೆ ನಾವು ತೆಗಿಲಿಲ್ಲ ಅಂದರೆ ಇಷ್ಟು ಮೊಗ್ಗು ಬರೋದಿಲ್ಲ. ಹಾಗಾಗಿ ನಾವು ಸಮಯ ನೋಡಿಕೊಂಡು ಎಲೆನ ಪೂರ್ತಿ ಬೇರ್ಪಡಿಸ್ಬೇಕು ಕಡ್ಡಿಯಿಂದ. ತದನಂತರ ಕುಡಿ ಹೊಡೆದು ಆ ಕುಡಿಯಿಂದ ಮೊಗ್ಗು ಬಂದು ನೋಡಿ ಇಷ್ಟು ಮೊಗ್ಗು ಬಿಡುತ್ತೆ.
ಶಿವರಾತ್ರಿಯ ದಿನದಂದು
ಶಿವರಾತ್ರಿಯ ದಿನದಂದು ನಾನು ಮಲ್ಲಿಗೆ ಗಿಡದ ವಿಡಿಯೋವನ್ನು ಮಾಡಿದ್ದು. ಹಾಗಾಗಿ ದೇವಸ್ಥಾನದಲ್ಲಿ ಅರ್ಚಕರು ಶ್ಲೋಕ ಹೇಳುತ್ತಿರುವುದು ಈ ವಿಡಿಯೋದಲ್ಲಿ ಕೇಳಿ ಬರುತ್ತಿದೆ. ಈಗ ಬನ್ನಿ ಮತ್ತೊಂದು ವಿಷಯ. ಡಬಲ್ ಬೀನ್ಸ್ ಗಿಡದಲ್ಲೇ ಹಣ್ಣಾಗಿದೆ, ಅದನ್ನು ಹಾರ್ವೆಸ್ಟ್ ಮಾಡೋಣ. ಆ ಗಿಡದಲ್ಲೇ ಹಣ್ಣಾಗ್ಬಿಟ್ಟಿದೆ, ಅದನ್ನೀಗ ಹಾರ್ವೆಸ್ಟ್ ಮಾಡೋಣ. ನೋಡ್ಬೋದು, ಕಾಣಿಸ್ತಾ ಇದೆಯಲ್ವಾ? ನಾವು ಅದು ಹಾರ್ವೆಸ್ಟ್ ಮಾಡಿಲ್ಲ ಅಂತಂದರೆ ಅವು ಒಣಗೋಗ್ಬಿಡುತ್ತೆ. ಇನ್ನು ನೆಟ್ಟು ಹಾಕಿದ್ದು ನಾನು ತುಂಬ ಒಳ್ಳೆಯದಾಯಿತು. ಚಪ್ರಕ್ಕೆ ಈ ಫಿಶ್ ನಟ್ ಹಾಕಿರೋದು ತುಂಬ ಉಪಯುಕ್ತವಾನಿಸಿದೆ. ಒಂದು ಒಳ್ಳೆಯ ಉಪಯುಕ್ತ ಚಪ್ ಚಪ್ಪರ ಇದಾಗಿದೆ. ಪಿ ಬಿ ಸಿ ಪೈಪ್ನ ಸಹಾಯದಿಂದ ಈ ಒಂದು ಫಿಶ್ ನಟ್ ಹಾಕಿದ್ದೀನಿ, ಬಹಳ ಚಂದ ಇದೆ. ಬಲ್ಬ್ ಬೀನ್ಸ್ನ ಕೊಯ್ ಹಾರ್ವೆಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನೋಡಿ, ಬಲ್ತ್ಬಿಟ್ಟಿದೆ, ಚೆನ್ನಾಗಿ ಬಲ್ತಿದೆ. ಒಳಗಡೆ ಚಿಪ್ಪೆ ಒಳಗಡೆ ಹಸಿ ಇದೆ ಕಾಳು. ಬಳ್ಳಿ ಗಿಡಕ್ಕೆ ಅತ್ಯವಶ್ಯಕವಾಗಿ ಚಪ್ಪರ ಬೇಕೇ ಬೇಕು.
ಈ ಚಪ್ರದಲ್ಲಿ ಈ ಎಲೆ ಮಧ್ಯೆ ಇದೆ, ಅದನ್ನು ಹುಡುಕಿ ಹುಡುಕಿ ನಾನು ಕೊಯ್ಲು ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಬಲ್ತು ಬಿಟ್ಟಿದೆ. ನಾನು ನೋಡಿರಲಿಲ್ಲ ಇದನ್ನು, ಎಲೆ ಮರೆಯದಲ್ಲಿ ಇತ್ತು, ಹಾಗಾಗಿ ನಾನು ಗಮನಿಸಿರ್ಲಿಲ್ಲ. ಅದಕ್ಕೆ ಇವಾಗ ಎಲೆನ ಅರುಗು ಮಾಡಿ ನೋಡಿ ನೋಡಿ ಈ ಕಡೆ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ಇನ್ನು ಡಬಲ್ ಬೀನ್ಸ್ನ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇದೆ ನೋಡಿ. ಈ ಗ್ರೋ ಬ್ಯಾಗಿಗೆ ಪಾಟ್ ಮಣ್ಣಿನ ಮಿಶ್ರಣ ಏನಂದರೆ ಮಣ್ಣು, ಕೊಕ್ಕೋಪಿಟ್ಟು, ಕೊಟ್ಟಿಗೆ ಗೊಬ್ಬರ, ಕಿಚನ್ ಕಾಂಪೋಸ್ಟು. ವಾಂಗಿಬಾತ್ ಬದನೆಕಾಯಿ ಒಂದು, ವಾಂಗಿಬಾತ್ ಬದನೆಕಾಯಿ ಒಂದು, ದುಂಡು ಬದನೆಕಾಯಿ ಒಂದು ಐದು, ಈ ಬದನೆಕಾಯಿ ಒಂದೆರಡು. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಅವರೆಕಾಯಿ ಸಿಕ್ಕಿದೆ ಇದರಲ್ಲಿ ನೋಡಿ, ಹಾರ್ವೆಸ್ಟ್ ಮಾಡಿದ್ದೀನಿ. ಈ ದಿನದ ಹಾರ್ವೆಸ್ಟ್ ಆಗಿದೆ. ಇವು ಬಿಟ್ಟರೆ ಬಲ್ತು ಬೀಜ ಆಗ್ತವೆ. ಬರೀ ಒಣಗಿದ್ದು ಬೀಜನೇ ಆದರೆ ಏನು ಬೇಡ ಅಂತ ಹೇಳ್ಬಿಟ್ಟು ಎಷ್ಟಿದೆಯೋ ಅಷ್ಟಂತ ಸಿಗಲಿ ಅಂತ ಹಾರ್ವೆಸ್ಟ್ ಮಾಡಿದ್ದೀನಿ ನಾನು. ನೋಡಿ, ಚಿಕ್ಕ ಬದನೆಕಾಯಿ ನಾಲ್ಕು, ಬಿಳಿ ಬದನೆಕಾಯಿ ಒಂದು ಐದು, ವಾಂಗಿ ಬದ್ ವಾಂಗಿಬಾತ್ ಬದನೆಕಾಯಿ ಒಂದು.
ಒಂದು ದಿವಸದ ತರಕಾರಿ ಆದರೂ ಆಗ್ಬೋದು, ಇಲ್ಲ ಎರಡು ದಿವಸಕ್ಕಾದರೂ ಉಪಯೋಗಿಸ್ಕೋಬಹುದು.
ಇದೆ. ಈ ವಿಡಿಯೋನ ಸಂಪೂರ್ಣವಾಗಿ ಗಮನಿಸಿದ್ದಕ್ಕೆ, ವೀಕ್ಷಿಸಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.